NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಎಲ್ಲಾ ತರಹದ ಆನ್ಲೈನ್ ಅಪ್ಲಿಕೇಶನ್ ಹಾಕಲಾಗುವುದು. ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿಕೊಡಲಾಗುವುದು. ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮಾಡಿಕೊಡಲಾಗುವುದು. ಪಾಸ್ಪೋರ್ಟ್ ಅರ್ಜಿ ಹಾಕಲಾಗುವುದು. ಪಿಸಿ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಮಾಡಿಕೊಡಲಾಗುವುದು. ಆರ್ಟಿಸಿ ಉತಾರೆ ತೆಗೆಯಲಾಗುವುದು. ರೇಷನ್ ಕಾರ್ಡ್ ಮಾಡಿಕೊಡಲಾಗುವುದು. ಇಂಡಸ್ ಇಂಡ್ ಬ್ಯಾಂಕ್ ಸೇವಾ ಕೇಂದ್ರ ಬಸ್ ಪಾಸ್ ಅರ್ಜಿ ಹಾಕಲಾಗುವುದು. ಬಸ್ ಟಿಕೆಟ್ ಬುಕ್ ಮಾಡಲಾಗುವುದು. ರೈಲ್ವೆ ಟಿಕೆಟ್ ಬುಕ್ ಮಾಡಲಾಗುವುದು. ಸ್ಟೈರಲ್ ಬ್ಯಾಂಕಿಂಗ್ ಮಾಡಲಾಗುವುದು. ಪ್ಯಾನ್ ಕಾರ್ಡ್ ಮಾಡಿಕೊಡಲಾಗುವುದು. ಸೇವಾ ಸಿಂಧು ಊನ ಎಲ್ಲಾ ಸೇವೆಗಳು ಲಭ್ಯ. ಇ ಸ್ಟಾಂಪ್ ಬ್ಯಾಂಕ್ ಮಾಡಿಕೊಡಲಾಗುವುದು. ನೆಮ್ಮದಿ ಕೇಂದ್ರದ ಎಲ್ಲಾ ಸೇವೆಗಳನ್ನು ನೀಡುವುದು. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲಾ ಸೇವೆಗಳು ಲಭ್ಯ. ಬನ್ನಿ, ನಿಮ್ಮ ಸೇವೆಗೆ ಎಂದೂ ಶತಸಿದ್ಧ. ಸಂಪರ್ಕಿಸಿ ಮೌಲಾ MP computer, near Ambedkar Circle, Police Station Road, Talikote. Mobile number 7411210618.
ಹೆಸರು ಮೌಲಸಾ ಮುಲ್ಲಾ ಅಂತ. ನಾನು ಪದವಿ ಕಾಲೇಜಿನ ಉಪನ್ಯಾಸಕನಾಗಿದ್ದು ಕೂಡ ಅದರ ಜೊತೆಯಲ್ಲಿ ಬೋಧನೆಯನ್ನು ಮಾಡ್ತಾ ಮಾಡ್ತಾ ಅಲ್ಪ ಸ್ವಲ್ಪ ಸಮಾಜಕ್ಕೆ ಸೇವೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ದರಿಂದ ನಾವು 8-10 ವರ್ಷದಿಂದ ಏನಪ್ಪಾ ಅಂದ್ರೆ ಇಲ್ಲಿ ತಾಳಿಕೋಟೆಯ ಅಂಬೇಡ್ಕರ್ ಸರ್ಕಲ್ನಲ್ಲಿರ್ತಕ್ಕಂತಹ ಮೌಲಾ ಎಂಪಿ ಕಂಪ್ಯೂಟರ್ ಆನ್ಲೈನ್ ಸೆಂಟರ್ನ ತೆರೆಯಲಾಗಿದೆ. ಅಲ್ಲಿ ಇನ್ನಿತರ ಹಲವಾರು ರೀತಿಯಾಗಿರ್ತಕ್ಕಂತಹ ಆನ್ಲೈನ್ಗಳಲ್ಲಿ ಬರ್ತಕ್ಕಂತಹ ಎಲ್ಲಾ ಸೇವೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಬರ್ತಕ್ಕಂತಹ ಎಲ್ಲಾ ಜನರು ಕೂಡ ನನ್ನ ಜೊತೆ ಅನ್ಯೋನ್ಯವಾಗಿದ್ದಾರೆ. ಅದೇ ತರನಾಗಿ ನನ್ನ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಕಂಡು ಎಲ್ಲರೂ ಕೂಡ ತೃಪ್ತರಾಗಿದ್ದಾರೆ. ಆದ ಕಾರಣ ನಾನು ಬಡ ವಿದ್ಯಾರ್ಥಿಗಳಿಗೆ, ಅದರಲ್ಲಿಯೂ ತಂದೆ ತಾಯಿ ಪೋಷಕರು ಇಲ್ಲಾರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ಇರ್ತಾರಲ್ಲ, ಅವರಿಗೆ ಉಚಿತವಾಗಿರ್ತಕ್ಕಂತಹ ಸೇವೆಯನ್ನು ಸಲ್ಲಿಸ್ತಾ ಮತ್ತ ಅವ್ರಿಗೆ ಏನಾದರೂ ವಿದ್ಯಾಭ್ಯಾಸಕ್ಕೆ ಅಲ್ಪ ಸ್ವಲ್ಪ ಕಾಣಿಕೆಯನ್ನು ಕೊಡಬೇಕು ಅಂತೇಳಿ ಇಚ್ಛೆ ಪಡ್ತಾ ಇದ್ದೀನಿ. ಬನ್ನಿ, ನಮ್ಮ ತಾಳಿಕೋಟೆಯ ಮೌಲ ಎಂಪಿ ಕಂಪ್ಯೂಟರ್ ಪೊಲೀಸ್ ಸ್ಟೇಷನ್ ಹೋಗ್ತಕ್ಕಂತಹ ದಾರಿಯೊಳಗ ಬಲಕಿನ ಸೈಡ್ ಮೊದಲನೇ ಅಂಗಡಿ ನಂದೇ ಆಗಿರ್ತದೆ. ಬನ್ನಿ, ನಾನು ನಿಮ್ಮ ಸೇವೆಗೆ ಸ್ವತಃ ಸಿದ್ಧನಾಗಿರುತ್ತೇನೆ.